ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ ಅಂದ್ಕೊಂಡಿರ್ತೀರಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ಹಬ್ಬ ಈ ಬೇಸಿಗೆ ರಜೆ ಅಂತೂ ಶುರುವಾಯಿತು. ಇನ್ನು ಮಕ್ಳುಗಳನ್ನ ಹಿಡಿಯೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಒಂದು ಕಡೆ ಸುಮ್ಮನೆ ಕೂರೋದಿಲ್ಲ, ಇಲ್ಲ ಫೋನು, ಇಲ್ಲ ಟಿ ವಿ, ಹೀಗೆ ಏನೋ ಒಂದು ಮಕ್ಳುಗಳು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊತಾ ಇರ್ತಾರೆ. ಅದ್ರ ಬದಲು ನಾವು ಈ ಥರ ಸಮ್ಮರ್ ಕ್ಯಾಂಪ್ಗಳಿಗೆ ಸೇರಿಸಿದ್ರೆ ಮಕ್ಕಳಿಗೆ ಸ್ವಲ್ಪ ಉಪಯೋಗನೂ ಆಗುತ್ತೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಮನೇಲಿದ್ದರೆ ಏನೂ ಮಾಡೋದಿಲ್ಲ. ಅಟ್ಲೀಸ್ಟ್ ಇಲ್ಲಿದ್ದರೆ ಅಟ್ಲೀಸ್ಟು ಬೇರೆ ಆ್ಯಕ್ಟಿವಿಟಿನಾರು ಮಾಡಿ ಅವ್ರಿಗೆ ಸ್ವಲ್ಪ ಮೈಂಡ್ ಫ್ರೆಶ್ ಆರು ಆಗುತ್ತೆ. ಯಾರಿಗೆಲ್ಲ ಆದರೂ ಆ ಥರ ಫೆಸಿಲಿಟಿ ಇದ್ದರೆ ಖಂಡಿತ ಮಕ್ಕಳನ್ನ ಸೇರಿಸಿ ನಿಮ್ಮ ಮನೆ ಹತ್ರಗಳೆಲ್ಲ ಆಗಿರ್ಬೋದು ಅಥವಾ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ. ಹಾಗೆಯೇ ರಜಕ್ಕೆ ಅಜ್ಜಿ ಊರಿಗೆ, ತಾತನೂರಿಗೆ ಅಥವಾ ಬೇರೆ ಯಾವ್ದಾದ್ರು ರಿಲೇಟಿವ್ಸ್ ಮನೆಗೆ ಹೋಗೋದಿದ್ರೆ ಪರವಾಗಿಲ್ಲ. ಆದರೆ ಮನೆಯಲ್ಲೇ ಇರೋದಾದರೆ ಖಂಡಿತ ಅವ್ರಿಗೆ ಏನಾದ್ರು ಬೇರೆ ಆ್ಯಕ್ಟಿವಿಟೀಸ್ನ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ನಾವು ದುಡ್ಡನ್ನು ಪೇ ಮಾಡಿ ಹೋಗ್ತೀವಲ್ವ, ಆ ಕಳಿಸ್ತೀವಲ್ವ, ಆ ಥರದಕ್ಕೇ ಅಂತ ಏನೂ ಇರೋದಿಲ್ಲ. ಇದನ್ನು ಬೇಕಾದರೆ ನಮ್ಮ ನಮ್ಮ ನಾವಿರೋ ಏರಿಯಾಗಳಲ್ಲೇ ಯಾರಾದರೂ ಒಂದು ಇಬ್ಬರು ಮೂರು ಜನ ಸೇರಿಸ್ಬಿಟ್ಟು ಈ ಥರ ಆರ್ಗನೈಸ್ ಮಾಡಿ ಡೈಲಿ ಒಂದು ಗಂಟೆ ಅಷ್ಟೇ, ಜಾಸ್ತಿ ಏನು ಬೇಡ, ಡೈಲಿ ಒಂದು ಗಂಟೆ ಈ ಥರ ಏನಾರು ಮಾಡ್ಕೊಂಡಿದ್ರೆ, ಯಾರಾದರೂ ಫ್ರೀ ಇರೋಂಥವ್ರು ಯಾರೋ ಈ ಥರ ಆರ್ಗನೈಸ್ ಮಾಡ್ಕೊಂಡು ಮಾಡೋದಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾ ದೊಡ್ಡವರು ಕೂಡ ಒಂದು ಸ್ವಲ್ಪ ಮೈಂಡ್ ಫ್ರೀ ಫ್ರೆಶ್ ಆಗುತ್ತೆ, ಅಂದರೆ ಫ್ರೀ ಇದ್ದವರು ಮೈಂಡ್ ಫ್ರೆಶ್ ಆಗುತ್ತೆ, ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕ್ಯಾಂಪ್ ಬಂದ್ಬಿಟ್ಟು ನಮ್ಮ ಕ್ವಾರ್ಟರ್ಸ್ ಒಳಗಡೆನೇ ಇರೋರೇ ಒಬ್ಬರು ಆರ್ಗನೈಸ್ ಮಾಡಿ ಮಾಡ್ತಾ ಇದ್ದಾರೆ. ತುಂಬಾ ಮಕ್ಕಳುಗಳು ಬರ್ತಾರೆ, ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳುಗಳು. ಹಾಗೆಯೇ ಯಾರೆಲ್ಲ ಈ ಥರ ಫೆಸಿಲಿಟಿ ಇದ್ದರೆ ಖಂಡಿತ ಈ ಥರ ಆರ್ಗನೈಸ್ ಮಾಡಿಕೊಂಡು ಒಂದು ಮಕ್ಕಳುಗಳಿಗೆ ಒಂದು ಕ್ಯಾಂಪ್ ಮಾಡಿ ನೋಡಿ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you. ನೀವೇನು ಮಾಡ್ತಾ ಇದ್ದೀರಾ?
ಹಲೋ, ಟರ್ಮರಿಕ್ ಇದೆಯಲ್ಲ, ಅರ್ಶಿನ. ಅದು ಏ ಇಲ್ಲ, ಓಲ್ಡ್
ಈಗ ಈ ಕಡೆ ಟರ್ನ್ ಮಾಡ್ಕೊಂಡು ರೋಲ್ ಮಾಡು. ಎಸ್. ಹಾಯ್ ವಿಹಾನ್.
ನಾನು ಮಾಡ್ಬೇಕು, ಅವನು ಅಂದಿದ್ದಾನೆ. ಹೌದಾ?
ಹಾ, ಮಾಡು, ಕುತ್ಕೊಂಡು ಸೇರ್ಕೊಂಡು ಮಾಡು.
ಕ್ರೀಮ್ ಕ್ರೀಮ್ ಏನೋ ಮಾಡು.
ನೀವು ಮಾಡಲ್ವಾ?
ತಡಿ, ಮಾಡಬೇಡ, ನಾನು ಮಾಡ್ತೀನಿ.
ನಮ್ಮ ಟೀಮ್ ಅಲ್ವಲ್ಲ ತರುಣ್, ನಮ್ಮ ಟೀಮ್ ಅಲ್ಲ, ಅವ್ನು ಬೇರೆ ಟೀಮ್.
ಏ, ಇವರೆಲ್ಲರೂ ಅವರೇ ತರ್ತಾರೆ.
ಡೋನಿ ಡೋನಿ.
ಏ ಬೇಡ, ಅಶ್ಮಿತ್ ನಿಮ್ಮನೆ ಎತ್ಕೊ ಬಾ.
ನಮ್ಮನೆ ಹತ್ರ ಆಗುತ್ತೋ?
ದೊಡ್ಡದು, ಚಿಕ್ಕದು.
ದೊಡ್ಡದೇ.
ಭಗತ್ ಮನೆ ಎತ್ಕೊ ಬಾಗೋ.
ನೀವೇನು ಮಾಡ್ತಾ ಇದ್ದೀರಾ? ನಿಮ್ಮ ಟೀಮ್ ಹೆಸರೇನು?
ಪೂರಿ.
ಭಗತ್ ಸಿಂಗ್.
ಭಗತ್ ಸಿಂಗ್.
ಏ, ಎಷ್ಟೋ ಟೈಮ್ ಆಗ್ತಿದ್ಯಾ?
ಹಾಯ್.
ಇನ್ನೊಂದು. ಏಯ್, ಚಟ್ನಿ ಹಾಕೋ ಮೊದಲು. ಇಷ್ಟಾಗ್ತಾನೆ. ನಿನ್ ಬ್ಯಾಗ್ ನಿನ್ ಬ್ಯಾಗಲ್ಲಿದೆ.
ನೀವೇನು ಮಾಡ್ತಾ ಇದ್ದೀರಾ? ಹಾಯ್.
ಇನ್ಸ್ಟೆಂಟ್ ರಸಮ್ಮು.
ರಸಮ್.
ಹಾಂ, ಇನ್ಸ್ಟೆಂಟಾಗಿ ಮಾಡ್ತಾ ಇದ್ದಾಳೆ ಹಸಿದು ಎಲ್ಲ.
ರಸಮ್ಮ. ಓಕೆ, ಹಾಲೇನಕ್ಕೆ? ಓ, ಓರಿಯೋ ಇದಕ್ಕೆ ಮಾಡ್ತಿದ್ದಾರಾ?
ಏ, ಕರ್ಡ್ದೇನೋ ಇನ್ನೊಬ್ರಿಗೆ. ಸಮಂತ, ಆ ಕರ್ಡ್ ಇನ್ನೊಬ್ರಿಗೆ ಏನೋ ಪ್ರಿಪೇರಿಂಗ್ ಕೊಡು ಸುಮ್ಮನೆ ಟೈಮ್.
ನೀವೇನು ಮಾಡ್ತಾ ಇದ್ದೀರಾ?
ಹಲೋ, ಟರ್ಮರಿಕ್ ಇದೆಯಲ್ಲ, ಅರ್ಶಿನ, ಅದು.
ಇಲ್ಲ, ಫುಲ್ ಹಾಕೋಣ.
ಏ, ಇಲ್ಲ, ಓಲ್ಡ್ ಮ್ಯಾನ್ ಅಲ್ವಾ? ನಾನ್ ಎಲ್ಲಕ್ಕಿಂತ ಮುಂಚೆ
ಈಗ ಈ ಕಡೆ ಟರ್ನ್ ಮಾಡ್ಕೊಂಡು ರೋಲ್ ಮಾಡು. ಎಸ್.
ಅಲ್ಲಿ ನಮ್ಮನೆ ಪಕ್ಕನೇ ಇದ್ದಾಳ. ಅವಳು ಹೇಳ್ತಾ ಇದ್ದ, ಅವಳು ಯಾರೋ ಇನ್ನೊಬ್ಳು ಇದ್ದಾಳೆ ಮೇಧ ಅಂತ, ಅವ್ರ ಟೀಮಲ್ಲಿ ಅವ್ರು ಯಾರೋ ಕಚ್ಚಕಲ್ಲಿ ಚಿಪ್ಸ್ ಮಾಡ್ತಾರಂತೆ.
ಸೈಕಲ್ ಹೊಡೆದಾಕ್ತಾರೆ ಅಂತವ್ರೆ. ಓಯ್, ತಡಿಯೋ ನಿಮಿಷ, ಅವನು ಬಿಟ್ಟಾಕಿ ಹಾಕೋ ನೀನು. ಇನ್ನೊಂದ್ ಸ್ವಲ್ಪ ಜ- ಜೋರಾಗ್.
ಎಲ್ಲ ನೋಡಬೇಡಿ, ಹೋಗಿ ಆಂಟಿ, ಸುಮ್ಮನೆ ರಾಗು.
ಕಪ್ಪಲ್ ಹಾಕ್ತೀಯಾ?
ರೋಲಿಂಗ್ ಪಿನ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅದರ ಮೇಲೆ ಇದು ಕ್ರೀಮ್ ಇರುತ್ತಲ್ಲ, ಅದನ್ನು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ರೋಲ್ ಮಾಡಿಬಿಟ್ಟು ಕಟ್ ಮಾಡಿದ್ರೆ ಆಗುತ್ತೆ.
Okay okay.
ಮಾಡಿ ಮಾಡಿ.
ಟೇಸ್ಟ್ ಮಾಡ್ರಿ ನೀವೊಂದ್ಸಲಿ.
ಆಮೇಲೆ ಸಪ್ರೇಟ್ ಆಗಿರುತ್ತಲ್ಲ ಅದು ಕ್ರೀಮ್ ಓರಿಯೋ ಒಳಗಡೆ, ಅದನ್ನು ಸಪ್ರೇಟ್ ಮಾಡಿಬಿಟ್ಟು ಅದರಲ್ಲಿ ಮತ್ತೆ ಇದು ಶುಗರ್ ಶುಗರ್ ಪೌಡರು, ಆಮೇಲೆ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಪಾಲಿಥಿನ್ ಕವರ್ ಇರುತ್ತಲ್ಲ, ಪಾಲಿಥಿನ್ ಕವರ್ ಒಳಗೆ ಇದು ಓರಿ ಓರಿಯೋ ಮಿಕ್ಸರ್ನ ಒಳಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ಕ್ವೇರ್ ರೆಕ್ಟ್ಯಾಂಗಲ್ ಥರ ಮಾಡಿಬಿಟ್ಟು ತೆಗೆದು ಅದ್ರ ಮೇಲೆ ಈ ವೈಟ್ ಕ್ರೀಮ್ ಇರುತ್ತಲ್ಲ, ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ರೋಲ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು.
ಈ ಐಡಿಯಾ ಯಾರು
ನಾವೇ ಮಾಡಿ.
ಹೆಂಗೆ ಬಂತು ಆ ಥಾಟ್ ನಿಮಗೆ?
ತುಂಬ ಜನ ಹಂಗೆ ಹೇಳ್ತಿದ್ರು, ಅದಕ್ಕೆ ನಾವು.
Thank you very much.
Oreo Swiss roll.
ಚೆನ್ನಾಗಿದೆ.
ಸರಿ.
ಲಾಲಿಪಾಪು. ಇದರಲ್ಲಿ ನಾವು ಟ್ಯಾಮರಿಂಡ್ ಯೂಸ್ ಮಾಡಿದ್ದೀವಿ, ಹಂಗೆ ಸಾಲ್ಟು, ಚಿಲ್ಲಿ, ಜಾಗ್ರಿ ಮತ್ತು ಜೀರಾ ಯೂಸ್ ಮಾಡಿದ್ದೀವಿ.
ಟೇಸ್ಟ್ ಮಾಡಿದ್ರು.
ನೆಕ್ಸ್ಟ್ ಮಾಡಿರೋದು ಬಟರ್ ಮಿಲ್ಕು.
ನೀವು ಮಾಡಿದ್ರ?
ಅದಾದಮೇಲೆ ಇದು ಬಂದು ಗ್ರಾಮ್ ಫ್ಲೋರ್ ಪೇಡ. ಇದರಲ್ಲಿ gram flour gram flour, sugar powder, ghee ಮತ್ತು ಪಿಸ್ತಾ ಪೌಡರ್ ಯೂಸ್ ಮಾಡಿದ್ದೀವಿ ಡೆಕೋರೇಷನ್ಗೆ. ಅದಾದಮೇಲೆ ನೆಕ್ಸ್ಟ್ ಮಾಡಿರೋದು ನಾವು ರಸ್ಮಲಾಯಿ. ಇದು ಬ್ರೆಡ್ಡಿಂದ ಮಾಡಿದ್ದೀವಿ. ಇದರಲ್ಲಿ ನಾವು ಶುಗರ್ ಪೌಡರು, ಮಿಲ್ಕು, ಮಧ್ಯದಲ್ಲಿರೋದಕ್ಕೆ ನಾವು ಟರ್ಮ ಟರ್ಮರಿಕ್.
ಏನೇನು ಮಾಡಿದಿ ಹೇಳು.
ಇದು ಮೀಲ್ಸು, ಇದು ರೈಸು, ಇದು ಓರಿಯೋ ಡೆಸರ್ಟು, ಮತ್ತು ಇದು ಬನಾನಾ ಸ್ವೀಟು, ಕ್ಯಾರೆಟ್ ಪಲ್ಯ, ಸಲಾಡ್, ಮಾವಿನಕಾಯಿ ಪಿಕ್ಕಲ್ಲು, ಮತ್ತು ಸಾಲ್ಟು, ರಸಮ್ ಮತ್ತು ಮಜ್ಜಿಗೆ, ನಿಂಬೆ.
ಹ್ಞೂ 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 ಅದು ಅದು ರೈಸ್ ಏನಕ್ಕೆ ಅದು? ಹೂವು ಅವಲಕ್ಕಿದು.
ಇದೇನಿದು?
ಬನಾನಾ.
ಹ್ಞೂ.
ಬನಾನಾ.
ಇದು ಯುಗಾದಿ ಊಟ, ಹೋಳಿಗೆ ಊಟ.
ಇನ್ನೊಂದು ಸ್ವಲ್ಪ ಜಾಸ್ತಿ.
ನಿಮ್ಮ ಮನೇಲಿ ಯಾವುದಾದ್ರೂ ಬರ್ಡೇ.
ಎಕ್ಸ್ಪ್ಲೇನ್ ಮಾಡ್ತೀವಿ ಚಿನ್ನ. ಹರ್ಷೇನ್, can explain? Explain. ಕನ್ನಡದಲ್ಲಿ ಹೇಳು, ಕನ್ನಡ.
ನಾವು ಇದು ಚಿಪ್ಸ್ ಪೂರಿ, ಅದನ್ನ peanuts, chips, carrot, coriander, onion, tomato, chaat masala, chilli powder, salt.
Taste ಮಾಡ್ತಾ ಇದೆಯಾ?
ಚಟ್ನಿ ಮತ್ತು.